ಏನದು?
ಮುಖ ಸ್ವಲ್ಪ ಇದ್ರ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ ಬರ್ತೀವಿ.
ಹ್ಞೂ, ಒಂದು ಹೇಳ್ಬೇಕಂದ್ರೆ
ಲೈವ್ ಹೋಗೋಣ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲರಿಗೂ Vijay Travel Kannada ಚಾನಲಿಂದ ಇವರೇ ಈ channel owner Vijay Travel Kannada. Please ಒಂದು ಲೈಕ್ ಮಾಡಿ ಫ್ರೆಂಡ್ಸ್, subscribe ಮಾಡಿ ಫ್ರೆಂಡ್ಸ್.
ಲೈಕ್ ಮಾಡಿ, subscribe ಮಾಡಿ. ಲೈಕಿಗಿಂತ ಮುಂಚೆನೇ subscribe ಮಾಡಿ.
ಎಲ್ಲರದು ಊಟ ಆಯಿತು ಅಂತ ಅನ್ಕೊಂತೀವಿ. ಅಂಗಡಿಯಿಂದ ಲೈವ್ ಹೋಗ್ತಾ ಇದೀವಿ ನಾವು ಇವತ್ತು. ಅಂಗಡಿಯಲ್ಲಿದ್ದೀವಿ, ನಂದಿನಿ ಮಿಲ್ಕ್ ಪಾರ್ಲರ್ ಅಂಗಡಿ, ಏರ್ಪೋರ್ಟ್ ರೋಡ್, ಶಿವಮೊಗ್ಗ.
ಜೋರಾಗಿ ಜೋರಾಗಿ ಹೇಳ್ಬೇಕು.
ಇನ್ನು ಯಾರು ಲೈವಿಗೆ ಜಾಯಿನ್ ಆಗಿಲ್ಲ, ಒಂದು ಲೈಕ್ ಕೊಟ್ಟು ಲೈವಿಗೆ ಜಾಯ್ನ್ ಆಗಿ ಫ್ರೆಂಡ್ಸ್.
ಒಬ್ಬರೇ ಲೈವಿಗೆ ಜಾಯ್ನ್ ಆದಮೇಲೆ ಲೈಕ್ ಕೊಡುತ್ತೆ.
ಹ್ಞೂ
ಜಾಯ್ನ್ ಆಗದೆ
ಮಾತಾಡು.
ಲೈವಿಗೆ ಜಾಯ್ನ್ ಆಗ್ದಲ್ಲ ಲೈಕ್ ಕೊಡ್ತಾರಾ? ಲೈವಿಗೆ ಜಾಯ್ನ್ ಆದ್ರೆ ತಾನೆ ಲೈಕ್ ಕೊಡೋದು ಹೇಳ.
ಹಾಂ, ಮಾತಾಡು ನೀನು.
ಲೈವ್ ಬಂದಮೇಲೆ ದಯವಿಟ್ಟು ಎಲ್ಲರೂ subscribe ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಒಂದು ರಿಕ್ವೆಸ್ಟ್, ಲೈವಲ್ಲಿ ಬಂದಿರೋರು subscribe ಆಗಿಲ್ಲ ಅಂದರೆ ದಯವಿಟ್ಟು subscribe ಆಗಿ ಫ್ರೆಂಡ್ಸ್.
ಹೊಸ್ದಾಗಿ ಚಾನಲ್ ಓಪನ್ ಮಾಡಿದ್ದೀವಿ ಫ್ರೆಂಡ್ಸ್, ನಮ್ಮನ್ನು ಬೆಳೆಸ್ರಿ ಅಂತ ಕೇಳ್ಕೊತೀವಿ. ಎಲ್ಲ ಯೂಟ್ಯೂಬರ್ಸ್ಗೂ ಎಲ್ ಎಲ್ಲ ಯೂಟ್ಯೂಬರ್ಸ್ನ ಯಾವ ಥರ ಬೆಳೆಸ್ತಿದ್ದೀರೋ ನಮ್ಮನ್ನು Vijay Travel Kannada ಅನ್ನೋ ಚಾನಲ್ನ ಬೆಳೆಸ್ರಿ ಫ್ರೆಂಡ್ಸ್.
ಆದಷ್ಟು ಬೇಗ ಐನೂರು ಜನ ಐನೂರು ಜನ.
ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತೀವಿ ಫ್ರೆಂಡ್ಸ್.
ಹ್ಮ್
ಏನು ಮಾತಾಡೋದು, ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಈಗ ಬಂದರೆ ಒಂದು ಐದು ನಿಮಿಷನಾದ್ರೂ ಆಗ್ಬೇಕು ಲೈವಿಗೆ ಬಂದಮೇಲೆ.
ಹ್ಮ್ ಹ್ಮ್
ಯಾಕೆ
ಇದು ಮ್ಯೂಟ್.
ಅಂದರೆ ನಾವು ಮುಖ ಕಾಣಬಾರ್ದು ಅಂತ.
ಹ್ಮ್ ಹ್ಮ್
ಇನ್ನು
ಮೇನ್ subscribe ಮಾಡಿರಿ
ಮೇನ್ ನಮಗೆ subscribe ಮಾಡಿರಿ ಫ್ರೆಂಡ್ಸ್ ಈ ಚಾನಲ್ನ.
ನಾನು ನಿಮಗೆ ಅನ್ಕೋ ಒಂದು ಐನೂರು ಜನ ಆಗಲೇಬೇಕು ಇವತ್ತು ಅಷ್ಟಕ್ಕೊಂದು.
ಹ್ಞೂ ಹ್ಞೂ ಮಾತಾಡೋಣ. ಲೈವಿಗೆ ಹೋಗಿದ್ದೀವಿ ಮಾತಾಡೋಣ.
ಡ್ಯಾನ್ಸ್ ಅಲ್ಲ.
ಹ್ಞೂ ಡ್ಯಾನ್ಸ್ ಆಯ್ತು ಡ್ಯಾನ್ಸ್. ಯಾರೋ ಅಂಗಡಿ ಕಸ್ಟಮರ್ ಬಂದ್ರು ಅನ್ಸುತ್ತೆ ಈಗಲೇ.
ಗಳಿಗೋದು ಗಳಿಗೋದು.
ಗಾಳಿಗೆ
ಆಪರೇಟ್ ಕೊಡ್ತೀರಾ ನಿಮಗೆ?
ಎಷ್ಟಣ್ಣ?
ಹ್ಞೂ ಹ್ಞೂ ಅದಲ್ಲ.
ಪಿಂಕಾ?
ಹ್ಯಾಪಿಡೆಂಟ್ ಯಾರ್ಯಾರು ತಿಂತೀರಾ ಫ್ರೆಂಡ್ಸ್, ಬನ್ನಿ ಕೊಡ್ತೀವಿ.
ಹ್ಞೂ
ನಮ್ಮ ನಂದಿನಿ ಪಾರ್ಲರಿಗೆ ಬನ್ನಿ. ಇಲ್ಲ ಶಿವಮೊಗ್ಗದಲ್ಲಿ ಯಾರನ್ನ ಇದ್ರೆ ಮಜ್ಜಿಗೆ ಕುಡ್ದೋಗ್ಮಿತ್ರಿ.
ನಂದಿನಿ ಮಿಲ್ಕ್ ಪಾರ್ಲರ್.
ಏನಂಗೆ ಕಮೆಂಟ್ ಮಾಡಂಗಿದ್ರೆ ಮಾಡ್ರಿ.
ಏನಾದ್ರು ಕಮೆಂಟ್ ಮಾಡೋದಿದ್ರೆ ಮಾಡಿ ಫ್ರೆಂಡ್ಸ್. ಹ್ಞೂ ನಮ್ಮ ನಂದಿನಿ ಪ್ರಾಡಕ್ಟ್ ಇದೆ ಎಲ್ಲ ನಮ್ಮ ಅಂಗಡಿಯಲ್ಲಿ ಎಲ್ಲ ಸಿಗತ್ತೆ ನಂದಿನಿ ಪ್ರಾಡಕ್ಟು.
ಶಿವಮೊಗ್ಗದಲ್ಲಿ ಯಾರು ಇದ್ರೆ ಬನ್ನಿ, ಡಿಸ್ಕೌಂಟ್ ಕೊಡ್ತೀವಿ.
ಶಿವಮೊಗ್ಗದವ್ರು ಯಾರು ನೋಡ್ತಿದ್ರೆ ಏರ್ಪೋರ್ಟ್ ರೋಡಲ್ಲಿರೋದು ಅಂಗಡಿ ಇದು.
ಬನ್ನಿ, ಡಿಸ್ಕೌಂಟ್ ಕೊಡ್ತೀವಿ, ten percent discount
Ten percent discount ಕೊಡ್ತೀವಿ. ಇದು ಯಾವುದೇ ಥರದ ಪ್ರಮೋಷನ್ ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ ಫ್ರೆಂಡ್ಸ್.
ಪ್ರಾಡಕ್ಟ್ ಮೇಲೆ ಪ್ರಾಡಕ್ಟ್ ಮೇಲೆ.
ಪ್ರಾಡಕ್ಟ್ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಶಿವಮೊಗ್ಗದವರಾಗಲಿ
ನಾವಿವತ್ತು ಅಂಗಡಿಯಿಂದನೇ ಲೈವ್ ಹೋಗ್ತಾ ಇರೋದು. ಇದು ನಮ್ಮ ಅಂಗಡಿ ಫ್ರೆಂಡ್ಸ್, ತೋರಿಸ್ಬಿಡ್ತೀವಿ ನೋಡ್ರಿ ನಮ್ಮ ಅಂಗಡಿ. ಎಲ್ಲ ನಂದಿನಿ ಪ್ರಾಡಕ್ಟೇ, ತುಪ್ಪ, ಬೆಣ್ಣೆ, paneer, Juice, ಬಾದಾಮ್ ಹಾಲು, ಪಿಸ್ತಾ
Shivamogga airport road. Product ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್. ಬೆಣ್ಣೆ, ತುಪ್ಪ,
ಎಲ್ಲ ಸಿಗತ್ತೆ. ನಮ್ಮ ಇದು ಏರ್ಪೋರ್ಟ್ ರೋಡ್ ಶಿವಮೊಗ್ಗದಲ್ಲಿರುವಂಥದ್ದು ಅಂಗಡಿ.
ಕುಕೀಸ್. ಪ್ಲೀಸ್ subscribe ಮಾಡಿ.
ಪ್ಲೀಸ್ ಒಂದು subscribe ಮಾಡಿ ಫ್ರೆಂಡ್ಸ್. ನೋಡ್ರಿ ನಮ್ಮ ಮನೆಯವ್ರಾಗ್ಲೇ ಸ್ವೀಟ್ ತಗೊಂಡ್ರು ತಿನ್ನೋದಕ್ಕೆ. ಇವರೇ owner, channel owner, Vijay travel Kannada ಅನ್ನೋ ಚಾನಲ್ ಓನರ್ ಇವರೇ.
ಇನ್ನು ಬಿಸಿಲು ಸ್ಟಾರ್ಟ್ ಆಯಿತು, ಮಳೆ ಹೋಯ್ತು, ಇನ್ನು ಬಿಸಿಲುಗಾಲ ಸ್ಟಾರ್ಟ್. ಹೆಂಗ್ ಮಾಡ್ಲಾ ಲೈವ್?
ಮಳೆ ಇವಾಗ ಬಿಸಿಲು ಹೊಡಿತೈತೆ, ಇನ್ನೇನ ಹಾಕ್ಬೇಕು. ಹಿಂಗೆ ಇತ್ತು ಬಿಸಿಲು ಅಂದ್ರೆ. ಮಜ್ಜಿಗೆ ಕುಡಿದಿರಾ?
ಮಜ್ಜಿಗೆ, ಲಸ್ಸಿ, ಕಾಫಿ ಇದೆ.
ಕಾಫಿ ಓಕೆ.
ಎರಡು ಕಾಫಿನಾ? ಬರ್ತಾ ಬಂತು.
ಯಾವ್ದು ಕೊಡ್ಲಿ?
ಇನ್ನೊಂದು ಬಿಸ್ಕೆಟ್ ಕೊಡು.
ಕುಕ್ಕೀಸ್ ಕೊಡ್ಲಾ ನಂದಿನಿದು? ನಂದಿನಿ ಕುಕ್ಕೀಸ್ ಕೊಡ್ಲಾ?
ಅರ್ಧ ಲೀಟ್ರ್ ಕೋಲ್ಡ ನಾರ್ಮಲ್?
ಹ್ಞೂ ತಗೊಳ್ರಿ.
ಕಾಫಿ ಬಿಡು. ಕಾಫಿ
ಐಸ್ ಕ್ರೀಮ್ ಯಾವುದು?
ಐಸ್ ಕ್ರೀಮ್ ಇಲ್ಲಪ್ಪ.
ಜ್ಯೂಸ್.
ಬಾದಾಮ್, ಪಿಸ್ತಾ. ಐಸ್ ಕ್ರೀಮ್ ಇಲ್ಲ.
ಇಲ್ಲ, ಜ್ಯೂಸ್ ಬೇರೆ ಯಾವ್ದಿಲ್ಲ. ಅಯ್ಯೋ.
ಬಾದಾಮ್ ಗ್ಲಾಸಲ್ಲಿ ತಗೊಂಬ.
ಇದು ಕೊಡಿ ಅಕ್ಕ, ಪಿಸ್ತಾ ಮಿಲ್ಕ್ ಜ್ಯೂಸ್.
ಹ್ಞೂ.
ಜ್ಯೂಸ್ ಎಷ್ಟು ಜನ ಇದ್ದೀರಿ?
ನಾಲ್ಕು.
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 ಹಾಂ, ಐದು ಐದು.
ಐದು ಪಿಸ್ತಾ ಜ್ಯೂಸ್. ಈಗ ಬಾದಾಮ.
ಪಿಸ್ತಾ ಇದೆ.
ಅಲ್ಲ. ಅಣ್ಣ, ತಗೊಳ್ರಿ ಕಾಫಿ.
ಎಷ್ಟು?
ನೂರ ಇಪ್ಪತ್ತೈದು.
ಎಷ್ಟಿದು?
Twenty five.
ಇಪ್ಪತ್ತೈದು ನಿಮಗೆ.
ಅಂಕಲ್, ಐಸ್ ಕ್ರೀಮ್ ಮತ್ತೆ.
ಹ್ಞೂ, ಇವಾಗ
ಹಾಂ, ಈಗ ಬಿಸ್ನೆಸ್ ಸ್ಟಾರ್ಟ್ ಆಗಿದೆ, ಇನ್ಮೇಲೆ ಹಾಕಿಸ್ಬೇಕಷ್ಟೇ.
ಇಪ್ಪತ್ತೈದು ರೂಪಾಯಿ.
ಈ ನಂದಿನಿ ಪಾರ್ಲರ್ ಕೂಡ ಸೇಲಿಗೆ ಇಟ್ಟಿದ್ದೇವೆ. ಶಿವಮೊಗ್ಗದವ್ರು ಯಾರನ್ನ ಇದ್ದರೆ ಬಿಸ್ನೆಸ್ ಮಾಡಬೇಕು ಅನ್ನೋರು ಬರ್ಬೋದು. ಏರ್ಪೋರ್ಟ್ ರೋಡು, ಒಟ್ಟಿನಕೊಪ್ಪ.
ನೂರ ಇಪ್ಪತ್ತೈದು, ನೂರ ಮೂವತ್ತು, ಮುನ್ನೂರು, ಮುನ್ನೂರು, ನಾನ್ನೂರು, ಐನೂರು. ಹ್ಞೂ, ಹಂಗದವ ಇಲ್ಲ.
ಎಷ್ಟೊತ್ತಾಯ್ತು ಸರ್ ಇನ್ನು?
ಹನ್ನೊಂದು ಇಪ್ಪತ್ನಾಲ್ಕು, ಇಪ್ಪತ್ತೈದು ಆಯ್ತು.
ಜೀರೋ ಅಲ್ವಲ್ಲ, ಜೀರೋ ಅಲ್ವಲ್ಲ.
ಬರ್ತಿರ್ತಾರೆ, ಅವರೇನು ಹೋಗ್ತಿರ್ತಾರೆ.
ಇವತ್ತು ಯಾವ ಗುರುವಾರ? ಎಷ್ಟು ದಿನ ಯಾಕೆ ಫೋನೇ ಇಲ್ದಂಗೆ ಆದ್ರಲ್ಲ.
ಹ್ಞೂ, ಯಾಕೋ ಫೋನೇ ಮಾಡಿಲ್ಲ.
subscribe ಮಾಡಿ ಅಂತ
subscribe ಮಾಡಿ ಫ್ರೆಂಡ್ಸ್.
ಜೋರಾಗಿ ಹೇಳು. ಜೀರೋ ಮಾಡ್ತೀವಿ, ಜೀರೋ ಮಾಡ್ತೀವ.
ಸಬ್ subscribe ಮಾಡಿ ಫ್ರೆಂಡ್ಸ್. ಹಾಂ ಹಾಂ, ಅವಣ್ಣನ ಮಾಡಿಸಿದ್ದೀವಿ.
ಹ್ಞೂ,
ಹಾಗೆ ಚಾನಲನ್ನು ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತೀವಿ. ಇಬ್ಬರು ಸೇರಿ ಇನ್ನು ವಿಡಿಯೋ ಇನ್ಮೇಲೆ ಇನ್ನೂ ಹೊಸ ಪ್ರಯತ್ನ ಮಾಡ್ತೀವಿ.
ಇನ್ನೂ ಹೊಸ ಪ್ರಯತ್ನ.
ಇಬ್ಬರು ಸೇರಿ ವೀಡಿಯೋಗಳನ್ನ ಮಾಡ್ತೀವಿ ಫ್ರೆಂಡ್ಸ್. ಡೈಲಿ ಬ್ಲಾಗ್ ಎಲ್ಲ ಬರ್ತಾ ಇರತ್ತೆ ಚಾನಲಲ್ಲಿ, ನೋಡ್ತಾ ಇರಿ ಫ್ರೆಂಡ್ಸ್.
ಅಂಗಡಿ ಸೇಲಿಗೆ ಇಟ್ಟಿದ್ದೀವಿ. ಅಂಗಡಿ ಸೇಲ್ ಆದಮೇಲೆ ಟ್ರಾವೆಲ್ ಹೋಗ್ತೀವಿ.
ಅವನ್ನ ಆಡಾಕೈತೆ, ಕಟ್ ಮಾಡಿ ಸಾಕು. ಓಕೆ.